ನಮಸ್ತೆ ನನ್ನ ಪ್ರಿಯ ಬಾಂಧವರೇ, ನನ್ನ ಎಲ್ಲ ವೀಕ್ಷಕರಿಗೂ ಶಿವರಾತ್ರಿ ಹಬ್ಬದ ಶುಭಾಶಯಗಳು. ಏಕೆಂದರೆ ನಿನ್ನೆ ಮಾಡಿದ್ದು ಇವತ್ತು ನಾನು ಅಪ್ಲೋಡ್ ಮಾಡ್ತಾಯಿದ್ದೀನಿ. ನಿನ್ನೆ ಸಮಯ ಸಿಕ್ಕಲಿಲ್ಲ, ಹಾಗಾಗಿ ಅಮಾಸೆ ಮತ್ತು ಶಿವರಾತ್ರಿ ಪ್ರಯುಕ್ತ ಈ ಒಂದು ನಮ್ಮ ಹೆಣ್ಣು ಮಕ್ಕಳಿಗೆ ಅವರ ಪತಿಗಳನ್ನು ಅಥವಾ ಪತಿ ಅಥವಾ ಅವರ ಗಂಡನ್ನು ವಶ ಮಾಡಿಕೊಳ್ಳೋದು ಹೇಗೆ, ವಶೀಕರಣ. ಯಾಕೆಂದರೆ ಇವತ್ತು ಅಮಾಸೆ ಇರೋದ್ರಿಂದ ಇದು ಭಾಳ ಅದ್ಭುತವಾಗಿ ಕೆಲಸ ಮಾಡುತ್ತೆ. ಒಬ್ರಿಗೆ ಕೊಟ್ಟರೆ ಹಾಗಲ್ಲ, ಎಲ್ಲರಿಗೂ ಆಗಲಿ ಅಂತಂದ್ಬಿಟ್ಟು ನಾನು ಇದನ್ನು ಕೊಡ್ತಾ ಇದ್ದೀನಿ. ವೀಕ್ಷಕ, ಇದು ಭೈರವನ ಆಕರ್ಷಣ ಒಂದು ವಶ ಇದು ಅಂತ ಅಂದ್ಬಿಟ್ಟು ಹೇಳ್ತಾರೆ. ಇದು ಭಾಳ ಅದ್ಭುತವಾಗಿರುವಂಥ, ಯಾಕೆ ಎಂಟು ಭೈರವರುಗಳಲ್ಲಿ ಇದೊಂದು ಅದ್ಭುತವಾದಂಥ ಆಕರ್ಷಣ ಭೈರವ ಮಂತ್ರ ಅಂತ ಹೇಳ್ತಾರೆ. ಇದಕ್ಕೆ ಭಾಳ ಅದ್ಭುತವಾಗಿ ಕೆಲಸ ಮಾಡುತ್ತೆ. ಇದರಲ್ಲಿ ಸಾಕಷ್ಟು ಭೈರವರಿದ್ದಾರೆ. ಆ ಭೈರವರಲ್ಲಿ ಈ ಒಂದು ಆಕರ್ಷಣ ಭೈರವ ಅಥವಾ ವಶ ಭೈರವ, ಅಥವಾ ನಿಮ್ಮ ಹೆಂಡತಿ ಆಗ್ಬೋದು, ಗಂಡ ಆಗ್ಬೋದು. ಹೆಂಡತಿ ಗಂಡನ ವಶೀಕರಣ ಮಾಡ್ಕೋಬೇಕು ಅಂದರೆ ಇದು ಮಾಡ್ಬೋದು, ಅಥವಾ ಗಂಡ ಹೆಂಡತಿ ಹೇಳ್ದಂಗೆ ಕೇಳ್ತಾ ಇಲ್ಲ ಅಂತಾರೆ ಗಂಡ ಕೂಡ ವಶೀಕರಣ ಮಾಡ್ಕೋಬೋದು. ಅದೇ ಸರಿಯಾದ ರೀತಿಲಿ ಮಾಡ್ಕೋಬೇಕು. ಅದನ್ನು ಬೇರೆ ರೀತಿಲಿ ಮಾಡಿಕೊಂಡ್ರೆ ಅದು ಯಾವುದೇ ರೀತಿ ಕೆಲಸ ಆಗಲ್ಲ, ಮತ್ತು ಅನುಭವಿಸ್ಬೇಕಾಗುತ್ತೆ. ಯಾಕೆ ಭೈರವ ಅಂದರೆ ಭಾಳ ಅವನು ಅವನು ಯಾಕೆ ಹೆಸರೇ ಗೊತ್ತಿರುತ್ತೆ ನೀನು, ಆ ಒಂದು ಶಿವನಿಂದ ಬಂದಂಥ ಅವನು ಕೋಪಿಷ್ಟ, ಭಾಳ ರೌದ್ರವಾಗಿರೋವಂಥವನು. ಇವನ ಹತ್ರ ತಪ್ಪು ಮಾಡಿದ್ರೆ ಮಾತ್ರ ಚಾಟಿ ಏಟು ಬೀಳ ತಪ್ಪಲ್ಲ. ಇದನ್ನು ಒಳ್ಳೆ ಕೆಲಸಕ್ಕೆ ನಿಮ್ಮ ನಿಮ್ಮ ಸಂಸಾರಗಳನ್ನ ಉಳಿಸ್ಕೊಳ್ಳೋಕೆ ಮಾತ್ರ ಇದನ್ನು ಪ್ರಯೋಗ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ಇವತ್ತು ಇದನ್ನು ಯಾವ ರೀತಿ ಮಾಡೋದು, ಹೆಂಗೆ ಮಾಡೋದು ಅಂತ ಹೇಳ್ಕೊಳ್ಳೋಣ. ಇದನ್ನು ಅಮಾಸೆ ದಿವಸ ನೀವು ಪ್ರಯೋಗ ಮಾಡ್ಕೋಬೋದು. ಹಾಗಾಗಿ ನಾನು ಇವತ್ತು ನಿಮ್ಗೆ ಕೊಡ್ತಾ ಇದ್ದೀನಿ. ಅಮಾಸೆ ಮತ್ತು ಒಂದು ಹುಣ್ಣಿಮೆಗಳಲ್ಲಿ, ಅಷ್ಟಮಿಗಳಲ್ಲಿ, ಅಷ್ಟಮಿ ಭೈರವರಿಗೆ ಭಾಳ ಇಷ್ಟವಾದಂಥದ್ದು, ಮತ್ತು ಚತುರ್ಥಿ ಅವತ್ತು ಕೂಡ ಅವನಿಗೆ ಭಾಳ ಇಷ್ಟವಾದದ್ದು. ಚ ಚೌತಿ ಮತ್ತು ಅಷ್ಟಮಿ ಮತ್ತು ಅಮಾಸೆಗಳಲ್ಲಿ ಭಾಳ ಇಷ್ಟವಾದಂಥ ಒಂದು ಇದು ಇದು ಒಂದು ಭೈರವರಿಗೆ ಇಷ್ಟವಾದಂಥದ್ದು. ಈ ಮೊದಲನೇದಾಗಿ ನಾನು ನಿಮಗೆ ಈ ಒಂದು ಏನಕ್ಕೆ ಅಂತಂದರೆ, ಇದನ್ನು ನೀವು ಮೊದಲು ಮಂತ್ರನ ಸಿದ್ಧಿ ಮಾಡಿ ಇಟ್ಕೋಬೇಕು. ಅಂದರೆ ಇವತ್ತು ನೀವು ಸಿದ್ಧಿ ಮಾಡಿ ಇಟ್ಕೋದೇನು ದೊಡ್ಡದಾಗೇನಿಲ್ಲ, ಭಾಳ ಚಿಕ್ಕದಾಗೇ ಇದೆ, ಯಾರಾದರೂ ಹೇಳ್ಕೊಬೋದು. ಇದನ್ನು ಹೇಳ್ಕೊಂಡು ಸಿದ್ಧಿ ಮಾಡ್ಕೋಬೇಕಷ್ಟೇ, ಇದನ್ನೇನು ಇಲ್ಲ. ನೀವು ದಿನಾ ಇದನ್ನು ಹೇಳ್ತಾ ಇದ್ದರೆ ನಿಮ್ಮ ಒಂದು ಪತಿ ಆಗಿರ್ಬೋದು, ಪತ್ನಿ ಆಗಿರ್ಬೋದು, ಬರ್ತಾ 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 ನೀವು ಹೇಳ್ದಂಗೆ ಕೇಳ್ತಾ ಬರ್ತಾರೆ. ಇನ್ನೂ ನಿಮಗೆ ಏನಾದರೂ ಬೇಗ ಕೆಲಸ ಆಗಬೇಕು ಅನ್ನೋದಿದ್ದರೆ ಅವರ ಒಂದು ಊಟದಲ್ಲಿ ಕೈ ಇಟ್ಟು, ಅಂದರೆ ಒಂದು ಅನ್ನ ಮಾಡಿ ಇಟ್ಟಿರ್ತೀರ ಅಂತ ಅನ್ಕೊ ಅಂದ್ಕೊಳ್ಳಿ, ಅದೇ ಏನೋ ಒಂದು ತಿಂಡಿ ಮಾಡಿರ್ತೀರ, ಅದ್ರ ಮೇಲೆ ಕೂಡ ಈ ಇದನ್ನು ಅಂದರೆ ಸಿದ್ಧಿ ಆದಮೇಲೆ, ಅಂದರೆ ಈ ಇದು ಸ್ವಚ್ಛವಾಗಿ ಸ್ಪಷ್ಟವಾಗಿ ವಾಕ್ ಬರಬೇಕಿದು. ಆ ರೀತಿ ಬಂದಾಗ ಆ ಊಟದ ಮೇಲೆ ಕೂಡ ಆ ಒಂದು ಕೈ ಇಟ್ಟು ಈ ಮಂತ್ರ ಹೇಳಿಬಿಟ್ಟು ಕೂಡ ಅವ್ರಿಗೆ ಊಟನ ಬಡಿಸ್ಬೋದು. ಇದು ಇನ್ನೂ ಸಾಕಷ್ಟು ಬರುತ್ತೆ. ಮತ್ತು ನಿಂಬೆಹಣ್ಣು ಇಟ್ಕೊಂಡು ಕೂಡ ಇದನ್ನು ಹೇಳಿ ಅವ್ರಿಗೆ ಜ್ಯೂಸ್ ಮಾಡಿಕೊಡ್ಬೋದು. ಅಥವಾ ಇನ್ನೂ ನಾವು ಮುಂದೆ ಹೋಗಿ ಮಾಡ್ತೀವಿ ಅಂದರೆ ನಿಂಬೆಹಣ್ಣಲ್ಲಿ ಅದನ್ನು ಹೇಳಿ ಅವರ ಸ್ನಾನ ಮಾಡಬೇಕಾದ್ರೆ ತಲೆ ಕೂಡ ಹಿಂಡ್ಬೋದು, ಅಥವಾ ಆಗಲಿಲ್ಲ ಅಂತಂದರೆ ಆ ನೀರಿಗೆ ಹಿಂಡ್ಬಿಟ್ರೆ ಕೂಡ ಆಗುತ್ತೆ. ಅಂದರೆ ಇದನ್ನು ಈಗೆಲ್ಲ ಶವರು ಅದು ಇದು ಬಂದಿರೋದ್ರಿಂದ ಕೆಲವರು ಶವರಲ್ಲಿ ಮಾಡ್ತಾರೆ, ಅದರಲ್ಲಿ ಸಾಧ್ಯ ಆಗಲ್ಲ. ಅದು ಹೆಣ್ಣು ಮಕ್ಕಳು ಅದನ್ನು ಯಾವ ರೀತಿ ಬುದ್ಧಿ ಉಪಯೋಗಿಸಿ ಹೆಂಗೆ ಮಾಡ್ತೀರೋ ಅದು ನಿಮಗೆ ಸೇರಿದ್ದು. ನಾನು ಈ ರೀತಿ ಇಷ್ಟಿರದಲ್ಲೆಲ್ಲ ಬರುತ್ತೆ ಅನ್ನೋದು ಮಾತ್ರ ನಾನು ಹೇಳ್ತೀನಿ. ಅದನ್ನು ಉಪಯೋಗ ಹೆಂಗೆ ಮಾಡ್ಕೋಬೇಕು ಅನ್ನೋದು ನಿಮಗೆ ಸೇರಿದ್ದು ವೀಕ್ಷಕರೇ. ಬನ್ನಿ, ಆ ರೀತಿ ಮಾಡಲಿಕ್ಕಾಗಲ್ಲ, ಈ ರೀತಿ ಮಾಡಲಿಕ್ಕಾಗಲ್ಲ ಅಂದರೆ ನಾನು ಏನು ಮಾಡಲಿಕ್ಕಾಗಲ್ಲ. ಯಾಕೆಂದರೆ ಇಲ್ಲಿ ನಾನು ಇದನ್ನು ಬರ್ದೋವಂಥದ್ದಲ್ಲ, ಆಗಿನವರು ಬರ್ದಂಥ ಇರೋದು. ಅದೇನು ಹೇಳಿರ್ತಾರೋ ಅದನ್ನು ನಾನು ಹೇಳ್ತೀನಿ ಖಂಡಿತ. ಬನ್ನಿ, ಈಗ ಇದನ್ನೇ ಹೇಳಿ ಒಂದು ಬಾ ಒಂದು ಬಾರಿ ಹೇಳ್ತೀನಿ. ಕೆಲವರು ಬರೋರು ಬರ್ದಿರೋರು ಇರ್ತಾರೆ. ಓಂ ಹೈಂ ಕ್ರೀಂ ಶ್ರೀಂ ಕ್ರೀಂ ಜ್ವಲ ಜ್ವಲ ಮಹಾಭೀಮ ಪರಾಕ್ರಮಾಯ ಶತ್ರು ನಾಶ ನಾಶ ಹನ ಹನ ದಹ ದಹ ಪಾಶಯ ಪಾಶಯ ಹುಂಫಟ್ ಸ್ವಾಹ. ಇದು ನಿಮಗೆ ಯಾರು ನಿಮ್ಮನ್ನು ವಶ ಮಾಡ್ಕೋಬೇಕು ಅಂದರೆ ಯಾರು ಅಂದರೆ ಯಾರು ಅಲ್ಲ, ನಿಮ್ಮ ಮನೆಯಲ್ಲಿ ಅಣ್ಣ ತಂಗಿರಾಗಿರ್ಬೋದು, ಪತಿ ಆಗ್ಬೋದು, ಪತ್ನಿ ಆಗಿರ್ಬೋದು, ಅತ್ತೆ ಆಗಿರ್ಬೋದು, ಮಾವ ಆಗಿರ್ಬೋದು, ನಿಮ್ಮ ಒಂದು ಕುಟುಂಬಗಳಲ್ಲಿ ಯಾರನ್ನಾದರೂ ನೀವು ವಶ ಮಾಡ್ಕೋಬೇಕು. ನಿಮ್ಮ ಸಂಸಾರಕ್ಕಾಗಿ, ನಿಮ್ಮ ಒಂದು ಜೀವನ ಉಳಿಸ್ಕೊಳ್ಳೋಕ್ಕಾಗಿ, ನಿಮ್ಮ ಜೀವನ ಉಳಿಸ್ಕೊಳ್ಬೇಕು, ನಿಮ್ಮ ಸಂಸಾರ ಉಳಿಸ್ಕೋಬೇಕು. ಅಥವಾ ಹೆಂಡತಿ ಹೊರಟೋಗಿರ್ತಾಳೆ, ಈ ಮಂತ್ರ ಹೇಳ್ಕೊಳ್ಳಿ. ಹೆಂಡತಿ ಹೊರ್ಟು ಸಾಕಷ್ಟು ಜನ ಹೇಳ್ತೀರ, ಅಮ್ಮ ಏನೂ ಇಲ್ಲ ಹೋಗಿದ್ದಾಳೆ, ಆರು ತಿಂಗಳಾಯಿತು, ವರ್ಷ ಆಯಿತು, ಆರು ವರ್ಷ ಆಯಿತು, ಬರ್ತಾಯಿಲ್ಲ, ಹೇಳೋಕ್ಕೋದ್ರೆ ಅವ್ರ ಮನೆಯಲ್ಲಿ ಎಲ್ಲ ನಮಗೆ ಜಗಳಕ್ಕೆ ಬರ್ತಾರೆ ಅಂತ ಅಂದ್ಬಿಟ್ಟು. ಈ ರೀತಿ ಕೆಟ್ಟ ಥರದವ್ರು ಇರೋದು ನಾವೇನು ಮಾಡಲಿಕ್ಕಾಗಲ್ಲ. ಆ ಥರ ಇರೋರು ಅವ್ರ ಮದುವೆನೇ ಮಾಡ್ಕೋಬಾರ್ದು. ಯಾಕೆಂದರೆ ಮಕ್ಕಳನ್ನೂ ಕರ್ಕೊಂಡು ಈ ಥರ ಹೊಟ್ಟೋದಾಗ ಏನಾಗುತ್ತೆ ಅನ್ನೋದು ಇವ್ರಿಗೆ ಗೊತ್ತಿರೋದಿಲ್ಲ. ಆ ತಾಯಂದಿರಿಗೂ ಎಷ್ಟು ನಾನು ಹೇಳ್ತಾನೆ ಇದ್ದೀನಿ, ಆ ತಾಯಂದಿರು ಯಾಕೆ ಹಂಗೆ ಮಾಡ್ತಾರೆ ಅಂತ ಗೊತ್ತಿಲ್ಲ. ಮಗಳು ಸಂಸಾರ ಮಾಡೋದು ಆ ತಾಯಂದಿರಿಗೆ ಇಷ್ಟ ಇಲ್ಲ ಅನಿಸುತ್ತೆ. ನಾನು ಅದನ್ನೇ ಅಂದ್ಕೊಂಡು ಯಾಕೆ ಈ ರೀತಿ ಎಲ್ಲ ದುಷ್ಟತನವಾಗಿ ತಾಯಂದಿರು ಮಾಡ್ತಾರೆ. ಮನೇಲಿ ಗಂಡ ಹೆಂಡತಿ ಅಂದಮೇಲೆ ಮಾಮೂಲಿ ಒಂದು ಜಗಳ ಮನಸ್ತಾಪ ಅನ್ನೋದು ಬಂದೇ ಬರುತ್ತೆ. ಅದನ್ನು ಕೂತು ಪರಿಹಾರ ಮಾಡಬೇಕೇ ಹೊರತು ಆ ಸೀದಾ ಕರ್ಕೊಂಡೋಗಿ ಮಗಳನ್ನ ಇಟ್ಕೊಂಡ್ಬಿಟ್ರೆ ಇದು ಯಾವ ರೀತಿ ತಾಯಂದಿರ ಪ್ರೀತಿ, ಕುರುಡು ಪ್ರೀತಿ ನನಗೆ ಗೊತ್ತಿಲ್ಲ. ಈ ಕುರುಡು ಪ್ರೀತಿಗೆ ಮುಂದಕ್ಕೆ ಅವರೇ ಅನುಭವಿಸ್ಬೇಕಾಗುತ್ತೆ. ಇರಲಿ, ಇದನ್ನು ಈ ರೀತಿ ನೀವು ಹೇಳ್ಕೊಂಡು ನಿಮಗೆ ದಿಬ್ಬ ಸಂಸಾರ ಉಳಿಸ್ಕೋಬೇಕು ಅಂದರೆ ಈ ರೀತಿ ಒಂದು ಭೈರವ ಆಕರ್ಷಣೆ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬಾಂಧವರೇ, ಯಾಕೆಂದರೆ ಇವತ್ತು ಅಮಾವಾಸ್ಯೆ ಇರೋದ್ರಿಂದ ನಮ್ಮ ಹೆಣ್ಮಕ್ಳಾಗಲಿ ಪಾಪ ಪುರುಷರಾಗಲಿ ಅವರು ಹೆಂಡ್ತಿದಿರು ಈ ಥರ ತೊಂದರೆ ಕೊಟ್ಟೋಗಿದ್ದಾರೆ. ಅದಕ್ಕಾಗಲಿ ಇದನ್ನು ಕೂತ್ಕೊಂಡು ಒಂದು ಸ್ಥಳದಲ್ಲಿ ಅಥವಾ ಒಂದು ದೇವ ಒಂದು ನಿಮ್ಮ ದೇವ್ರ ಮನೆಯಲ್ಲೇ ಕೂಡ ಇದನ್ನು ಮಾಡ್ಬೋದು. ಒಂದು ದೀಪ ಹಚ್ಚಿ ಎಲೆ ಅಡಿಕೆ ಹಿಡಿ, ನಿಮಗೆ ಭೈರವ ಫೋಟೋ ಇದ್ದರೆ ಹಿಡಿ, ಇಲ್ಲ ಅಂತಂದರೆ ಒಂದು ದೀಪ ಇಚ್ಚಿ ಆ ದೀಪದಲ್ಲೇ ಆ ಒಂದು ಆ ಭೈರವ್ರು ಇದ್ದಾರೆ, ಅವರೇ ಇಲ್ಲಿ ಇದ್ದಾರೆ ಅಂತ ಅಂದ್ಕೊಂಡು ನೀವು ಒಂದು ಕಲ್ಪನೆ ಮಾಡಿಕೊಂಡು ಭೈರವನಿಗೆ ನೀವು ಒಂದು ಪ್ರಾರ್ಥನೆ ಮಾಡ್ಕೊಳ್ಳಿ. ಈ ರೀತಿ ಪ್ರಾರ್ಥನೆ, ನನ್ನ ಸಂಸಾರ ಉಳಿಬೇಕು, ನನ್ನ ಗಂಡ ಅಥವಾ ನನ್ನ ಪತಿ ಪತ್ನಿ ಮನೆಗೆ ಬರಬೇಕು, ಅಥವಾ ಈ ರೀತಿ ಬಿಟ್ಟು ಹೋಗಿದ್ದಾರೆ, ಅಥವಾ ನಮ್ಮನ್ನು ಕಂಡ್ರೆ ಆಗ್ತಾ ಇಲ್ಲ, ಇಲ್ಲ ಅತ್ತೆ ಇದಕ್ಕೆ ಬೆಂಕಿ ಇಚ್ಚಿತ್ತಿದ್ದಾರೆ, ಆ ಅತ್ತೆ ಕೂಡ ಈ ರೀತಿ ಒಳ್ಳೆಯವಳಾಗಲಿ ಅಥವಾ ಅವ್ರಿಗೇನಾಗಬೇಕು ಅದು ನೀವು ಕೇಳ್ಕೊಳ್ಳಿ. ಕೇಳಿಕೊಂಡು ಈ ರೀತಿ ಒಂದು ಮಂತ್ರಗಳು ಹೇಳ್ತಾ ಇದ್ದರೆ ನಿಮ್ಮ ದಿನ ದಿನಕ್ಕೆ ದಿನ ದಿನಕ್ಕೆ ಎಷ್ಟೋ ಒಂದು ಸಂಸಾರದಲ್ಲಿರುವಂಥ ಒಡಕುಗಳು ಕಮ್ಮಿ ಆಗ್ತವೆ ವೀಕ್ಷಕರೇ. ಯಾಕೆಂದರೆ ಭಾಳ ಜನ ಅದರಲ್ಲಿ ಎಲ್ಲ ನಾನು ಇಷ್ಟುವರೆಗೂ ಏನು ಕೇಳಿದ್ದೆ, ಒಂದು ಎರಡು ವರ್ಷ ಒಂದು ವರ್ಷದ ಹಿಂದೆ ಗಂಡ ಬಿಟ್ಟು ಹೋಗ್ತಾ ಇದ್ದಾನೆ ಅನ್ನೋದು ಕೇಳ್ತಾ ಇದ್ದೆ. ಈಗ ಹೆಂಡ್ತಿ ಬಿಟ್ಟು ಹೋಗ್ತಾ ಇದ್ದಾಳೆ ಅನ್ನೋದು ಟೂ ತೌ ಟೂ ತೌಸಂಡ್ ಟ್ವೆಂಟಿ ಫೈದು ಇದು ಇದು ಈ ರೀತಿ ಆಗ್ತಾಯಿದೆ. ಇದು ಯಾಕೆ ಅನ್ನೋದು ಗೊತ್ತಿಲ್ಲ, ಯಾವ ಒಂದು ಕೊನೆಗಾಲ ಇದು ಅಂತ ಗೊತ್ತಿಲ್ಲ. ಇರಲಿ, ಅವ್ರವ್ರ ಕರ್ಮ ಏನಿರುತ್ತೋ ಪಾಪ ಗೊತ್ತಿಲ್ಲ. ಕೆಲವೊಂದು ದೋಷಗಳಿರ್ತವೆ. ನಾನು ಕಳೆದ ವಿಡಿಯೋದಲ್ಲಿ ಮಾಡಿದ್ದೆ ಒಂದು ಪಾಷಾಣ, ನವಪಾಷಾಣದ್ದು. ಆ ಥರ ಕುಜು ದೋಷಗಳಿದ್ದಾಗ ಕೂಡ ಈ ರೀತಿ ಆಗುತ್ತೆ. ನಾನು ಅದಕ್ಕಾಗಿ ನಾನು ಒಂದು ಇದು ಮಾಡಿದ್ದು. ಆ ಕುಜು ದೋಷಗಳು ಇದ್ದಾಗೂ ಕೂಡ ಏನಾಗುತ್ತೆ, ಈ ರೀತಿ ಗಂಡ ಹೆಂಡತಿ ದೂರ ಆಗೋದು, ಮಕ್ಕಳಾಗ್ದೇ ಇರೋದು, ಮದುವೆ ಆಗ್ತಾ ಇರೋದು, ಇವೆಲ್ಲ ಸಾಕಷ್ಟು ಇರುತ್ತೆ. ನಾನು ಈ ವಿಡಿಯೋದಲ್ಲಿ ತೋರಿಸಿಲ್ಲ ಅದನ್ನು, ಯಾಕೆ ನಾನು ಬೇರೆ ವಿಡಿಯೋದಲ್ಲಿ ಆ ಲಕ್ಷ ವೀಡಿಯೋ ಲಕ್ಷ ಚಾನಲ್ ನಾನು ಅದು ಮಾಡಿದ್ದೆ, ಅದನ್ನು ಬೇಕಾದರೆ ನೀವು ನೋಡ್ಕೋಬೋದು. ಯಾಕೆ ಅಂತಂದರೆ ಈ ಸುಮ್ಮನೆ ಸುಮ್ಮನೆ ಯಾವುದೂ ಹೋಗೋದಿಲ್ಲ. ಏನಾದರೂ ಅಲ್ಲಿ ದೋಷ ಇದ್ದಾಗ, ಕಳೆದಂಥ ಜನ್ಮದ್ದು ಕರ್ಮ ಇದ್ದಾಗಲೇ ಈ ಒಂದು ಈ ರೀತಿ ಗಂಡ ಹೆಂಡತಿ ದೂರಗಳಾಗೋದು, ಮಕ್ಕಳು ದೂರ ಆಗೋದು, ಅಥವಾ ಮಕ್ಕಳು ಪ್ರೆಗ್ನೆಂಟ್ ಇದ್ದಾಗಲೇ ಅಬಾರ್ಷನ್ ಆಗೋದು, ಅಥವಾ ಮಕ್ಕಳು ಬೆಳೆದ್ರು ಒಳ್ಳೆ ರೀತಿಲಿ ಬೆಳೆಯಲ್ಲ ಅವರು, ಬರೀ ದುಷ್ಟತನ ಒಂದು ಕೆಟ್ಟ ಇದರಲ್ಲಿ ಹೋಗ್ತಾರೆ. ಆ ರೀತಿ ತಂದೆ ತಾಯಿಗೆ ಅಂದರೆ ಹೇಳ್ತಾರಲ್ಲ, ಒಂದು ದಶರಥ ಮಗ ಇದಾದಾಗ ಏನು ಹೇಳ್ತಾರೆ, ಪುತ್ರ ಶೋಕಂ ನಿರಂತರಂ ಅನ್ನಂಗೆ ಈ ಮಕ್ಕಳು ಇದ್ದರೂ ಕೂಡ ಬದುಕಿದ್ರೂ ಅವರು ಜೀವನ ಪೂರ್ತಿ ನರಳ್ತಾನೇ ಇರ್ತಾರೆ. ಅಯ್ಯೋ ಮಗ ಈ ಥರ ಆದ, ಮಗ ಈ ಥರ ಆದ ಅಂತ. ಇನ್ನು ಕೆಲವು ಹೆಣ್ಣು ಮಕ್ಕಳಲ್ಲಿ ಕೂಡ ಇರುತ್ತೆ, ಬೇರೆಯವ್ರನ್ನ ಒಂದು ಪ್ರೀತಿ ಮಾಡಿ ಹೊರಟೋಗೋದು, ಅದು ಕೂಡ ಅವ್ರಿಗೆ ನೋವೇ. ಇದೆಲ್ಲ ಏನಿರುತ್ತೆ ಅಂದರೆ ಈ ಒಂದು ಕುಜು ದೋಷಗಳಿಂದ ಬರುವಂಥದ್ದು. ಆ ಕುಜು ದೋಷಕ್ಕಾಗಿ ಇದೆಲ್ಲ ನಡೆಯುವಂಥದ್ದು. ಅದಕ್ಕಾಗಿ ನಾನು ನವಪಾಷಾಣ ಅನ್ನೋದು ನಾನು ನಿಮಗೆ ಲಕ್ಷ ಚಾನಲ್ ಕೊಟ್ಟಿದ್ದೀನಿ. ಆ ಲಕ್ಷ ಚಾನಲ್ ಯಾರು ನೋಡಿಲ್ವೋ ಅವರು ಅದನ್ನು ನೋಡಿ ಅದನ್ನು ಉಪಯೋಗ ಮಾಡ್ಕೊಳ್ಳಿ ಅಂತ ಹೇಳ್ತಾ ವೀಕ್ಷಕರೇ, ಇದುವರೆಗೂ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಆಗಿ ಅಂತ ಹೇಳ್ತಾ ಧನ್ಯವಾದಗಳು ನನ್ನ ಪ್ರಿಯ ಬಾಂಧವರೇ.